ಹಂಗೆ ಹಿಡ್ಕೋಬೋದಾ?
ಸರ್, ಒಂದು ಆ ಕಡೆ ಹೋಯ್ತು.
ಹೊಂಟೋಯ್ತಾ?
ಹಾ, ಒಂದು ಆ ಕಡೆ ಹೋಯ್ತು, ಒಂದು.
ಹೆಂಗೋಯ್ತಾ? ಹಿಂಗೆ ಹಿಡ್ಕೊ, ಅಡ್ಡ ಹಿಡ್ಕೊ, ಅಡ್ಡ. ಹಾಂ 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 ಸ್ವಲ್ಪ ಹಿಡಿ.
ಒಂದ್ ಸಿಕ್ತು.
ಕೇರೆ ಅವನು, ಕೇರೆ ಹಾವು.
ಏ, ಇನ್ನೊಂದು ಇತ್ತು ನೋಡು.
ಇನ್ನೊಂದು ಹೊಂಟೋಗದ ಆ ಕಡೆ. ಎರಡಿದ್ರಂತ ಸ್ನೇಹಿತರೆ, ಎರಡರಿಂದ ಒಂದು ಪಾಸ್ ಆಗೈತೆ ಈಗ.
ಅಣ್ಣ, ಇನ್ನೊಂದು ನಾಗರಾವನು ಇತ್ತು.
ಬ್ಲ್ಯಾಕ್ ಕಲರಾ? ಹ್ಞೂ ನೋಡಿ, ಮೇಲು ಫಿಮೇಲ್ ಇದ್ದಂಥ ಜೋಡಿಗಳಿವು.
ಅವನು ಚೆನ್ನಾಗಿ ಮೊದ್ಲು ಹೋಗಿದ್ದು.
ಹ್ಞೂ ಅಂದರೆ ಇಲ್ಲಿ ಡಿಸ್ಟರ್ಬ್ ಮಾಡೋರೆ, ಡಿಸ್ಟರ್ಬ್ ಮಾಡೋದ್ರಿಂದ ಒಂದು ಪಾಸ್ ಆಗೈತೆ.
ಏ ನೋಡು, ಓಟ ಕಡೆ ಏನಾರ ಬತ್ತಾ?
ಅಂದರೆ ಏನಾಗಿದೆ ಸ್ನೇಹಿತರೆ, ಈಗ ಎರಡು ಜೋಡಿ ಹಾವುಗಳು ನೋಡಿದಾಗ ನಾವು ಅವನ್ನ ಡಿಸ್ಟರ್ಬ್ ಮಾಡಬಾರ್ದು. ಈಗ ನಾನು ಒಂದು ಹಿಡ್ ಈ ಒಂದು ಹಿಡ್ಕೊ ಹೋದ್ರೂ ಕೂಡ ಮತ್ತೆ ಸೇರುತ್ತೆ ಅದು, ಇನ್ನೊಂದು ಹಾವು ಮತ್ತೆ ಮತ್ತೆ ಜೋಡಿ ಹಾವುಗಳು ಸೇರುತ್ತೆ. ಏನನ್ನ ಆ ಜಾಗದಲ್ಲಿ ನಾವು ಎರಡು ಹಿಡ್ಕೊ ಹೋದರೆ ಮತ್ತೆ ಆ ಜಾಗದಲ್ಲಿ ಆ ಚಾನ್ಸಸ್ ಇರಲ್ಲ ಬರೋದು. ಏನು ಮಾಡಬೇಕು ಅಂತ ಅರ್ಥ ಆಗ್ತಾಯಿಲ್ಲ. ಇಲ್ಲೇ ಬಿಟ್ಬಿಡ್ಲಾ, ಇಲ್ಲ ಎತ್ಕೊ ಹೋಗಿ ಬೇರೆ ಕಡೆ ಬಿಡ್ಲಾ, ಅರ್ಥ ಆಗ್ತಾಯಿಲ್ಲ. ನೋಡೋಣ. ಆದರೂ ಇಲ್ಲಿ ಇರುವಂಥ ಜನ ಮತ್ತು ಇಲ್ಲಿ ಹಿಂದೆ ಹೋಟ್ಲು ಕೂಡ ಐತೆ. ನಾನು ಈ ಹಾವನ್ನ ಇಲ್ಲಿ ಬಿಟ್ಟರು ಕೂಡ ಡೇಂಜರ್, ಯಾಕಂದರೆ ನಿಮಗೆ ಗೊತ್ತು, ಭೂಪರು ಜಾಸ್ತಿ ಇರ್ತಾರೆ, ಒಡೆಯೋರು ಕೆಣ್ಕೋರು ತುಂಬ ಜನ ಇರ್ತಾರೆ. ಇದು ಕೂಡ ಉಣ್ಣೆ ಐತೆ ನೋಡಿ,
ಏ ದೊಲಾದೆ ರೋಷನ್ ಕರೋ.
ಏನಣ್ಣ ಅದು?
ಉಣ್ಣಿಗಳು.
ಹ್ಮ್.
ಹ್ಞೂ ಸ್ವಲ್ಪ ದೂರ ಇದ್ರೆ ಒಳ್ಳೇದು, ನಮ್ಮ ನಮ್ಮಿಂದ ದೂರನೇ ಇರಬೇಕು.
ಏಯ್ ದೂರ ಹೊಟ ಹೊಟಾರ ಚಲ್ರ ಚಲ್ಲರ ಬಾ.
ಎಲ್ಲರೂ ಭೂಪ್ರ ಆಗ್ಬಾರ್ದು.
ನಾಳೆ ನಾಡ್ದು ನಿಮಗೆ ತಿರ್ಗಾ ಫೋನ್ ಮಾಡೇ ಮಾಡ್ತೀನಿ ನಾನು.
ಇಲ್ಲ ಬರ್ತದೆ, ತಿರ್ಗಾ ಬರ್ತದೆ ಅದು. ಎಲ್ಲೂ ಇಲ್ಲ, ಇಲ್ಲೇ ಇರ್ತದೆ. ಒಂದು ಐದು ನಿಮಿಷ ನೋಡೋಣ ಇದು.
ಇವನ್ ಹಿಡ್ಕೊಂಡು ಹುಡುಕ್ತಾನ ಎಲ್ಲೈತ ಲೈಲಾ.
ಈಗೊಂಚೂರು ನನಗೆ ಸಮಾಧಾನ ಆಯ್ತು ಸ್ನೇಹಿತರೆ. ಒಂದು ಹಾವು ಸಂರಕ್ಷಣೆ ಮಾಡಿದ್ದೆ, ಇನ್ನೊಂದು ಹಾವು ಮಿಸ್ ಆಗಿತ್ತು. ಯಾರೋ ಭೂಪರು ಬಂದು ಅದನ್ನು ಕೆಣಕಿ ಅದು ಗಾಬರಿಯಿಂದ ಡಿವೈಡ್ ಆಗಿಬಿಟ್ಟಿತ್ತು. ಮತ್ತೆ ಒಂದು ರೌಂಡ್ ಸರ್ಚ್ ಮಾಡೋಣ ಅಂತ ಹೋದಾಗ ಆ ಜಾಗದಲ್ಲಿ ಇನ್ನೊಂದು ಹಾವು ಕೂಡ ಅಲ್ಲೇ ಇತ್ತು. ಅದನ್ನು ಕೂಡ ನೋಡ್ತಾ ಇದ್ದೀರಾ, ಹಿಡಿದಿದ್ದೀನಿ. ತುಂಬ ಅಗ್ರೆಸ್ ಆಗೈತೆ ಅದು. ಏನು ಸುಮಾರು ನನಗೆ ತುಂಬ ಸತಿ ಬೈಟ್ ಮಾಡೋಕ್ಕೆ ಬರ್ತಾನೆ ಇತ್ತು ಅದು. ಸರಿ ಸ್ನೇಹಿತರೆ, ನೋಡಿ ಬೈಟ್ ಹೆಂಗೆ ಮಾಡ್ತೈತೆ. ಎಲ್ಲೂ ಹೋಗಲ್ಲ, ನಮ್ಗೆ ಗೊತ್ತಿದ್ದು. ಸ್ನೇಹಿತರೆ ನೋಡಿ, ಅಲ್ಲಿ ಒಂದು ಹಾವನ್ನ ರಕ್ಷಣೆ ಮಾಡಿದ್ದು. ಹಾಂ, ಬಂದೇ ಇರಪ್ಪ. ಅಲ್ಲೊಂದು ಹಿಡಿದಿದೆ ಅದು. ಮತ್ತೆ ಇದು ಏಪ್ರಿಲ್ ತಿಂಗಳು ನಡೀತಾ ಐತೆ. ಏಪ್ರಿಲ್ ತಿಂಗಳು ನಮಗೆ ಬತ್ತು ಅಂತಂದ್ರೆ ನಮ್ಮ ರಾಮನಗರ ಸುತ್ತ ತುಂಬ ಜೋಡಿ ಹಾವುಗಳು ಸಿಗ್ತವೆ. ಆದಷ್ಟು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದರೆ, ಎಲ್ಲ ರೈತರ ಮಿತ್ರಗಳು ಜಾಸ್ತಿ ಅಂದರೆ ಇವು ಇಂಥ ಇಂಥ ಪ್ರದೇಶಗಳಲ್ಲಿ ಮತ್ತು ಹೊಲದಲ್ಲಿ, ತುಂಬ ಗಾರ್ಡನ್ ಏರಿಯಾಗಳಲ್ಲಿ, ಮನೆಗಳ ಹಿಂದೆ ತುಂಬ ಕಾಣಿಸ್ಕೊಳ್ಳುತ್ತೆ. ಆದಷ್ಟು ಇವನ್ನ ನಿಮ್ಮ ಕೈಲಾದರೆ ಸಂರಕ್ಷಣೆ ಮಾಡಿಸಿ. ಇಲ್ಲಾಂದರೆ ಇದ್ರ ಪಾಡಿಗೆ ಬಿಟ್ಟರೆ ಒಂದು ಎರಡರಿಂದ ಮೂರು ಅವರು, ಇಲ್ಲ ನಾಲ್ಕು ಅವರ್, ಇಲ್ಲ ಒಂದು ಐದು ಅವರ್ ಜೊತೇಲಿ ಇರ್ತವೆ ಅಷ್ಟೇ. ಆಮೇಲೆ ಡಿವೈಡ್ ಆಯಿತು. ಆದಷ್ಟು ಇದು ತುಂಬ ದೊಡ್ಡದಾಗಿರೋವಂಥ ದೊಡ್ಡ ತುಂಬ ದೊಡ್ಡದಾಗಿ ಕಾಣ್ತಾವಂತ ಹೊಡೆಯೋಕೆ ಹೋಗ್ಬಿಡಿ. ಮತ್ತು ಇದನ್ನು ಹಿಂಸೆ ಕೂಡ ಕೊಡೋಕೆ ಹೋಗ್ಬಿಡಿ. ಯಾಕೆಂದರೆ ಇವು ಇರೋದ್ರಿಂದ ನಾವು ಸ್ವಲ್ಪ ಉಸಿರಾಡ್ತಾ ಇದ್ದೀವಿ. ಆದಷ್ಟು ಹಾವುಗಳಿಗೆ ತೊಂದರೆ ಕೊಡೋಣ ಉಳಿಸಿ ಅಂತ ಹೇಳ್ತಾ, ಮತ್ತು ಬನ್ನಿ ಸ್ನೇಹಿತರೆ, ಅಲ್ಲೂ ಕೂಡ ಹೋಗೋಣ. ಪ್ಯಾಕ್ ಮಾಡೋಣ ಬನ್ನಿ. ಸ್ನೇಹಿತರೆ ನಮಸ್ಕಾರ. ಈಗ ಜಸ್ಟು ಇದು ನಮ್ಮ ರಾಮನಗರ ಕೋರ್ಟ್ ಹತ್ತಿರ ರಕ್ಷಣೆ ಮಾಡಿದಂತಹ ಎರಡು ಕೂಡ ಎರಡೂ ಒಂದು ಫಾರೆಸ್ಟ್ ಏರಿಯಾಗೆ ರಿಲೀಸ್ ಮಾಡೋಣ ತಗೊಬಂದಿದ್ದೀನಿ ಅಂತ ಹೇಳ್ತಾ ರಿಲೀಸ್ ಮಾಡಿಬಿಡೋಣ. ಹೋಗಿ ಬರ್ತೀರಾ? ಬಾಯ್, ಹುಷಾರಾಗಿರಿ. ಬಾಯ್, ಲವ್ you. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದೀವಿ ನೋಡಿ.
ಸ್ನೇಹಿತರೆ, ಆದಷ್ಟು ಹುಷಾರಾಗಿರಿ, ಸೇಫಾಗಿರಿ. ಮತ್ತು ಹೇಳ್ತಾ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಅನಿಮಲ್ಸ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ ಆಂಜನೇಯ.
ಏನ್ ಬಂದೈತೆ?
ಸ್ನೇಹಿತರೆ, ಇದು ರಾಮನಗರ ಶಾನ್ಭೋಗನಹಳ್ಳಿ ಊರಿನಲ್ಲಿ ಒಳಗೊಂದು ಹಾವಿದೆ ಅಂತ ಹೇಳ್ತಾವ್ರೆ. ನೋಡೋಣ ಯಾವ ಹಾವಿದೆ ಅಂತ. ಬನ್ನಿ. ಹೆಂಗೆ ನೋಡಿದೀಪ್ಪ ಅದು?
ಅಣ್ಣ ಇಲ್ಲೇ ಒದ್ದಾಡ್ತಿದ್ದೆ ಅಣ್ಣ, ಅದು ಹಂಗೆ ಹೋಯ್ತು. ಅದಕ್ಕೆ ನಾನು ಲಾಕ್ ಹಾಕೊಂಡು ಬಂದೆ.
ಅಂದರೆ ಈಗ ತುಂಬ ಕಸ ಇದೆಯಲ್ಲ, ಈ ತುಂಬ ಹಳೆ ಐಟಮ್ ಎಲ್ಲ ಮಡಗಿದೆಯಲ್ಲ,
ಹಾಂ.
ಇಟ್ಕೋಬೋದಾ?
ಹಾಂ,
ಅದೇ
ಎಲ್ಲ ಇಡೀ ಐಡಿಯಾ ನಿಮ್ಗಿರ್ತದೆ. ಏ ಕ್ಯಾರವನ್ ಆಗ್ರವಿದು.
ಇದು ಬಾಸ್ ಇಂಡಿಯನ್ ರ್ಯಾಟ್ ಸ್ನೇಕ್, ಸಖತ್ ಸೈಜ್. ಆದಷ್ಟು ಇಂಥದ್ದೆಲ್ಲ ಜಾಗ ಎಲ್ಲ ಅವಾಯ್ಡ್ ಮಾಡಿ, ಹ್ಞೂ ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಳಿ, ಒಳ್ಳೇದು.
ಹೌದು.
ಬಾ. ಆಯ್ತು, ಕಚ್ಬಿಡು. Back problem. ನಿನ್ನ ಹೆಸರು ಹೇಳಪ್ಪಿ?
ಅಣ್ಣ ಸುದೀಪ್ ಅಂತ.
ಹಾಂ, ಸುದೀಪ್.
ಸುದೀಪ್ ಸುದೀಪ್.
ಕಿಚ್ಚ ಸುದೀಪ್ ಅಣ್ಣನಾ?
ಹಾಂ ಹಾಂ ಹಾಂ.
ಹಾಂ, ಕಿಚ್ಚ ಸುದೀಪ್ ಅಣ್ಣ. ಹತ್ರ ಬಾ. ಊರು ಶಾನ್ಭೋಗನಹಳ್ಳಿ.
ಹ್ಞೂ ಅಣ್ಣ, ಶಾನ್.
ಈಗ ಏನು ಮಾಡ್ತೀಯ ಆ ಥರ ಎಲ್ಲ ಇಟ್ಕೋತೀಯ ನೆಕ್ಸ್ಟು ಆ ಥರ?
ಇಲ್ಲ ಅಣ್ಣ, ಆ ಥರ ಎಲ್ಲ ಮಡಿಕೊಳ್ಳಲ್ಲ.
ನೀನು ಸ್ವಲ್ಪ ನೀಟಾಗಿ. ಹಾಂ, ಓಕೆ, ಜಯ ಆಂಜನೇಯ. ಹೋಗೋ, ನಿನ್ನದೇ ಆದ ಒಂದು ಸೂಟೇಬಲ್ ನೇಚರ್ ನಿನಗಿದೆ, ಹೋಗು, ಒಳ್ಳೆ ಜಾಗ.